ನಮಸ್ಕಾರ ಸ್ನೇಹಿತರೆ, welcome to Info T V Kannada. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಹತ್ರ ಸ್ಮಾರ್ಟ್ಫೋನ್ ಆಗಿರ್ಬೋದು ಇಲ್ಲ ಆ್ಯಂಡ್ರಾಯ್ಡ್ ಫೋನ್ ಯೂಸ್ ಮಾಡ್ತಾ ಇದ್ದರೆ ಸರ್ಕಾರದಿಂದ ಇವಾಗ ನಿಮ್ಮ ಒಂದು ರೀಚಾರ್ಜ್ ಏನು ಮಾಡ್ಕೊತೀರಲ್ವ, ರೀಚಾರ್ಜ್ ಪ್ಲ್ಯಾನ್ಗಳನ್ನ ಅದರ ಮೇಲೆ ಒಂದು ಬದಲಾವಣೆ ತರಬೇಕು ಅಂತ ಇದ್ದಾರೆ. ಸೊ ಇದು ಎಲ್ಲರಿಗೂ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನೆಲ್ಲ ಬದಲಾವಣೆ ಮಾಡಬೇಕು ಅಂತ ಇದ್ದಾರೆ, ಯಾಕೆ ಯಾವ ಒಂದು ಕಾರಣಕ್ಕೆ ಈ ರೀತಿಯ ಬದಲಾವಣೆಗಳನ್ನು ತರಬೇಕು ಅಂತ ಮೋದಿ ಸರ್ಕಾರದವರು ನಿರ್ಧಾರ ಮಾಡಿದ್ದಾರೆ ಅಂತ ಎಲ್ಲನೂ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇದು ಇಂಪಾರ್ಟೆಂಟ್ ಮಾಹಿತಿ ಆಗಿದೆ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರು ಯಾರ್ಯಾರು ಸ್ಮಾರ್ಟ್ಫೋನ್ ಯೂಸ್ ಮಾಡ್ತೀರೋ ಪ್ರತಿಯೊಬ್ಬರು ಸಹ ಈ ಒಂದು ಮಾಹಿತಿನ ತಿಳ್ಕೊಂಡ್ರೆ ನಿಮಗೆ ತುಂಬ ಅನುಕೂಲ ಆಗುತ್ತೆ. ಹಾಗೆ ನಿಮ್ಮ ಹತ್ರ ಏನಾದರೂ ರೇಷನ್ ಕಾರ್ಡ್ ಅಂದರೆ A P L, B P L, Antyodaya ಯಾವುದೇ ಒಂದು ಕಾರ್ಡ್ ಇದ್ದರೂ ಸಹ ಸರ್ಕಾರದಿಂದ ಇವಾಗ ಎರಡು ಹೊಸ ರೂಲ್ಸನ್ನು ತಂದಿದ್ದಾರೆ. ಸೊ ಈ ಎಲ್ಲ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋನ ನೀವು ಸ್ಕಿಪ್ ಮಾಡ್ಕೊಂಡು ಮಾಡ್ಕೊಂಡು ನೋಡಿದ್ರೆ ನಿಮಗೆ ಮಾಹಿತಿ ಕೂಡ ಅರ್ಧಂಬರ್ಧ ಅರ್ಥ ಆಗುತ್ತೆ. ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡಿದರೆ ಕಂಪ್ಲೀಟಾಗಿ ವಾಚ್ ಮಾಡಿದ್ರೆ ಮಾಹಿತಿ ಕೂಡ ನಿಮಗೆ ಕಂಪ್ಲೀಟಾಗಿ ತಿಳ್ಕೊತೀರಾ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಮ್ಮ ಹತ್ರ ಆ್ಯಂಡ್ರಾಯ್ಡ್ ಫೋನ್ ಇರ್ಬೋದು ಇಲ್ಲ ಯಾವುದೇ ಒಂದು ಬೇಸಿಕ್ ಸೆಟ್ನ ನೀವು ಯೂಸ್ ಮಾಡ್ತೀರಾ ಅಂದರೆ ಈ ಮಾಹಿತಿನ ನೀವು ಇಂಪಾರ್ಟೆಂಟಾಗಿ ತಿಳ್ಕೊಂಡೇ ಬೇಕಾಗಿದೆ. ಸರ್ಕಾರದಿಂದ ಒಂದು ಮಾಹಿತಿ ಬಂದಿದೆ, ಅಂದರೆ ಹೊಸ ರೂಲ್ಸನ್ನು ತಂದಿದ್ದಾರೆ. ಅಂದರೆ ಯಾರಿಗೆ ಅಂದರೆ ಟೆಲಿಕಾಮ್ ಕಂಪನಿಯವರಿಗೆ ಹೊಸ ರೂಲ್ಸ್ಗಳನ್ನು ತಂದಿದ್ದಾರೆ. ಈ ಮಾಹಿತಿ ಯಾರಿಗೆ ಜನಸಾಮಾನ್ಯರಿಗೆ ಬಹಳ ಅನುಕೂಲ ಆಗೋ ರೀತಿ ಇವಾಗ ಕಾಣ್ತಾ ಇದೆ. ಸೊ ಮುಂದಿನ ದಿನಗಳಲ್ಲೂ ಸಹ ಬಹಳ ಒಂದು ಅನುಕೂಲ ಆಗುತ್ತೆ ಅಂತಲೇ ಹೇಳ್ಬೋದು. ಏನಿದೆ ಒಂದು ಇನ್ಫಾರ್ಮೇಷನ್, ಏನಿದೆ ರೂಲ್ಸ್ ಅನ್ನೋದನ್ನು ನೋಡೋದಾದರೆ, ಮೊದಲೆಲ್ಲ ಕಳೆದ ಒಂದು ಹತ್ತು ವರ್ಷಗಳ ಹಿಂದೆ ನೀವು ಮೊಬೈಲ್ ರೀಚಾರ್ಜ್ ಮಾಡ್ಕೋಬೇಕು ಅಂದರೆ ಕೇವಲ ಮೂವತ್ತರಿಂದ ಐವತ್ತು ರೂಪಾಯಿ ಕೊಟ್ಟರೆ ನೀವು ಮಾತಾಡಬೇಕು ಅಂದರೆ ಇವಾಗ ಒಂದು ಜಸ್ಟ್ ಕಾಲ್ ಮಾಡಬೇಕು ಅಂದರೆ ನೀವು ಅದನ್ನು ಯೂಸ್ ಮಾಡ್ಕೊಬೋದಾಯಿತು. ಬರೀ ಮೂ ತಿಂಗಳಿಗೆ ಮೂವತ್ತು ರೂಪಾಯಿ, ಐವತ್ತು ರೂಪಾಯಿ ಈ ರೀತಿ ರೀಚಾರ್ಜ್ ಮಾಡಿಕೊಂಡು ನೀವು ಮೊಬೈಲ್ನಲ್ಲಿ ಮಾತಾಡ್ತಾಯಿದ್ರಿ. ಆದರೆ ಏನು ನೆಟ್ ಪ್ಯಾಕ್ ಅಂತ ಬಂತಲ್ವ, ಆಮೇಲೆ ಅದಾದಮೇಲೆ ಒಂದು ಸ್ವಲ್ಪ ದುಡ್ಡನ್ನು ಜಾಸ್ತಿ ಮಾಡಿದ್ರು, ನೂರು ರೂಪಾಯಿ ಈ ರೀತಿಯಾಗಿ, ನೂರೈವತ್ತು ಈ ರೀತಿಯಾಗಿ ಮಾಡಿದ್ರು. ಅಂದರೆ ಆವಾಗ ಇಂಟರ್ನೆಟ್ಟು ಬಳ ಯಾರು ಯೂಸ್ ಮಾಡ್ಕೊಬೇಕೋ ಅವ್ರು ಯೂಸ್ ಮಾಡಿಕೊಂಡು ಬಳಸ್ಕೋಬೋದು ಅನ್ನೋ ರೀತಿ ಮಾಡಿದ್ರು. ಅದಾದಮೇಲೆ ಇನ್ನು ಕೆಲವು ವರ್ಷಗಳಾದಮೇಲೆ ಏನಾಯಿತು ಅಂದರೆ ಈ ಒಂದು jio ಆಗಿರ್ಬೋದು, ಏರ್ಟೆಲ್ ಆಗಿರ್ಬೋದು, ವೋಡಾಫೋನ್ ಆಗಿರ್ಬೋದು, ಇವೆಲ್ಲ ಒಂದು ಟೆಲಿಕಾಮ್ ಕಂಪನಿಗಳು ಏನು ಮಾಡಿದ್ರು ಅಂದರೆ ಇನ್ನು ಒಂದು ಸಲ ನಾವು ರೀಚಾರ್ಜ್ ಮಾಡಬೇಕು ಅಂದರೆ ಇನ್ನೂರ ಐವತ್ತು ರೂಪಾಯಿ, ಇನ್ನೂರು ರೂಪಾಯಿ ಈ ರೀತಿಯಾಗಿ ಕಮ್ಮಿನೇ ಇಲ್ಲ ಇವಾಗ ರೀಚಾರ್ಜು. ಆಮೇಲೆ ಇನ್ನೊಂದು ಏನಾಗ್ತಿದೆ ಅಂದರೆ, ಓಕೆ ನಾವು ಇವಾಗ ಇನ್ನೂರೈವತ್ತು ರೂಪಾಯಿ ಕೊಟ್ಟು ರೀಚಾರ್ಜ್ ಮಾಡ್ಕೊತೀವಿ, ನಮಗೆ ಇಂಟರ್ನೆಟ್ ಅಂದರೆ ನಗರ ಪ್ರದೇಶದಲ್ಲಿರುವಂತಹ ವಿದ್ಯಾರ್ಥಿಗಳಾಗಿರ್ಬೋದು ಇಲ್ಲ ಯಾರಾದರೂ ವರ್ಕ್ ಮಾಡೋರಿಗೆ ಇದು ಯೂಸ್ ಆಗುತ್ತೆ. ಅಂದರೆ ಏನು ಇಂಟರ್ನೆಟ್ ಪ್ಯಾಕ್ ಅದ್ರ ಜೊತೆಗೆ ಬರುತ್ತೆ, ರೀಚಾರ್ಜ್ ಮಾಡಿಸ್ಕೊಂಡಾಗ ನೀವು ಕಾಲ್ ಮಾಡೋದಕ್ಕೆ ಒಂದಷ್ಟು ದುಡ್ಡು ತೊಗೊತಾರೆ. ಅದು ಅದ್ರ ಜೊತೆಗೆ ನಿಮಗೆ ಇಂಟರ್ನೆಟ್ ಪ್ಯಾಕು ಸಹ ಅದರಲ್ಲಿ ನಿಮಗೆ ಉಚಿತವಾಗಿ ಸಿಗುತ್ತಲ್ವ, ಅದು ಬಹಳಷ್ಟು ಜನಕ್ಕೆ ಅನುಕೂಲ ಆಗುತ್ತೆ. ಆದರೆ ಗ್ರಾಮೀಣ ಪ್ರದೇಶದಲ್ಲಿರುವಂತಹ ವಯಸ್ಸಾದವ್ರಿಗೆ ಅವ್ರಿಗೆಲ್ಲ ಅವಶ್ಯಕತೆಯೇ ಇರೋದಿಲ್ಲ, ಇಂಟರ್ನೆಟ್ ಪ್ಯಾಕ್ ಅನ್ನೋದು ಅವಶ್ಯಕತೆಯೇ ಇರೋದಿಲ್ಲ. ಆದರೂ ಸಹ ಅವರು ಕಂಪಲ್ಸರಿಯಾಗಿ ಇಷ್ಟು ದುಡ್ಡು ತಿಂಗಳಿಗೆ ಇಷ್ಟು ದುಡ್ಡು ಕೊಟ್ಟು ಅವರೂ ಸಹ ರೀಚಾರ್ಜ್ ಮಾಡಿಕೊಳ್ಳಲೇಬೇಕಾದಂಥ ಇವಾಗ ಪರಿಸ್ಥಿತಿ ಬಂದಿದೆ. ಸೊ ಇದನ್ನೆಲ್ಲ ಒಂದು ನೋಡಿದಂತಹ ಸರ್ಕಾರ ಇವಾಗ ಇದಕ್ಕೆಲ್ಲ ಒಂದು ಬ್ರೇಕ್ ಹಾಕಬೇಕು, ಜನಸಾಮಾನ್ಯರಿಗೆ ಹೊರೆ ಹಾಕ್ತಾಯಿದೆ. ಇವಾಗ ಎಷ್ಟೋ ಜನ ಮನೇಲಿ ವೈಫೈ ಇರುತ್ತೆ, ಅವ್ರಿಗೆ ಇಂಟರ್ನೆಟ್ಟು ಅವಶ್ಯಕತೆಯೇ ಇರೋದಿಲ್ಲ. ಆದರೂ ಸಹ ಅವರು ಇಷ್ಟು ಡೇಟಾಗಿಷ್ಟು ರೀಚಾರ್ಜ್ ಮಾಡ್ಕೊಬೇಕು ಅಂದರೆ ಇಷ್ಟಂತ ಅವರು ಕಂಪಲ್ಸರಿಯಾಗಿ ರೀಚಾರ್ಜ್ ಅಮೌಂಟನ್ನು ಫಿಕ್ಸ್ ಮಾಡಿರ್ತಾರೆ. ಸೊ ಹಾಗಾಗಿ ನೀವು ರೀಚಾರ್ಜ್ ಮಾಡಿಕೊಳ್ಳೇಬೇಕಾದ ಪರಿಸ್ಥಿತಿ ಬರುತ್ತೆ. ಆದರೆ ಒಂದು ತಿಂಗಳು ನೀವು ಒಂದು ತಿಂಗಳು ನೆಟ್ ಬೇಕಾಗಿರುತ್ತೆ, ಇನ್ನೊಂದು ತಿಂಗಳು ನೆಟ್ ಬೇಕಾಗಿರಲ್ಲ. ಅಂಥ ಟೈಮಲ್ಲೂ ಸಹ ನೀವು ರೀಚಾರ್ಜ್ ಮಾಡಿಸ್ಕೊಳ್ಳೇಬೇಕು. ಈ ಥರ ಕಂಪಲ್ಸರಿಯಾಗಿ ಆಗ್ಬಿಟ್ಟಿರೋದ್ರಿಂದ ಇದನ್ನೆಲ್ಲ ಬದಲಾವಣೆ ಮಾಡಬೇಕು. ಯಾರಿಗೆ ಕಾಲ್ ಮಾತ್ರ ಹೋಗುತ್ತೋ ಅಂಥವ್ರಿಗೆ ಕಡಿಮೆ ದುಡ್ಡಿಗೆ ರೀಚಾರ್ಜ್ ಪ್ಲ್ಯಾನ್ನ ತರಬೇಕು. ಇಂಟರ್ನೆಟ್ ಯಾರಿಗೆ ಬಳಸ್ತಾರೋ ಅವ್ರಿಗೆ ಅದಕ್ಕೆ ಎಷ್ಟಾಗುತ್ತೋ ಅಷ್ಟು ರೀಚಾರ್ಜ್ ಪ್ಲ್ಯಾನನ್ನು ತರಬೇಕು ಅಂತ ಇವಾಗ ಸರ್ಕಾರ ಒಂದಷ್ಟು ರೂಲ್ಸ್ಗಳನ್ನ ಟೆಲಿಕಾಮ್ ಕಂಪನಿಗಳಿಗೆ ಹಾಕಿದ್ದಾರೆ. ಸೊ ಹಾಗಾಗಿ ಇನ್ನು ಮುಂದೆ ಈ ರೀತಿಯ ಒಂದು ಅನ್ನೆಸೆಸರಿಯಾಗಿ ರೀಚಾರ್ಜ್ ಪ್ಲ್ಯಾನ್ಗಳನ್ನ ಇಟ್ಟಿರೋದನ್ನು ಬದಲಾಯಿಸಲೇಬೇಕಾಗುತ್ತೆ. ಹಾಗಾಗಿ ಇನ್ನು ಮುಂದೆ ನಿಮಗೆ ಅಂದರೆ ರೀಚಾರ್ಜ್ ಪ್ಲ್ಯಾನು ಬದಲಾವಣೆ ಆಗುತ್ತೆ. ಅಂದರೆ ನೀವು ಕಾಲ್ ಮಾಡ್ತೀರಾ ಅಂದರೆ ನಿಮಗೆ ಬರೀ ಕಾಲ್ ಚಾರ್ಜಸ್ ಮಾತ್ರ ಅವರು ಹಾಕ್ತಾರೆ. ಸೊ ಅದರಿಂದಾಗಿ ಎಪ್ಪತ್ತರಿಂದ ಎಂಬತ್ತು ರೂಪಾಯಿ ಒಳಗಡೆ ನಿಮಗೆ ರೀಚಾರ್ಜ್ ಮಾಡೋ ಪ್ಲ್ಯಾನ್ ಬಂದರೂ ಬರುತ್ತೆ. ಇದು ಒಂದು ಎಲ್ಲರಿಗೂ ಒಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಇದು ಸದ್ಯದಲ್ಲೇ ಒಂದು ಜಾರಿಗೆ ಬರಲಿದೆ. ಆ ರೀತಿ ಒಂದು ಅಪ್ಡೇಟ್ ಬಂದಾಗ ಅದರ ಬಗ್ಗೆ ನಾನು ಮತ್ತೆ ಒಂದು ಸಲ ವೀಡಿಯೋ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನು ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂತೆ ಸರ್ಕಾರ ಎರಡು ಹೊಸ ರೂಲ್ಸ್ಗಳನ್ನು ತಂದಿದ್ದಾರೆ. ಯಾವುದಪ್ಪ ಹೊಸ ರೂಲ್ಸ್ಗಳು? ಈ ರೂಲ್ಸ್ಗಳೇನಾರ ನೀವು ಫಾಲೋ ಮಾಡಿಲ್ಲ ಅಂದರೆ ನಿಮಗೆ ರೇಷನ್ನೇ ಸಿಗೋದಿಲ್ಲ, ಬಿ ಪಿ ಎಲ್ ಕಾರ್ಡ್ಗಳು ಸಹ ರದ್ದು ಮಾಡ್ತೀವಿ ಅನ್ನೋ ರೀತಿ ಒಂದು ಹೇಳ್ತಾ ಇದ್ದಾರೆ. ಸೊ ಏನೆಲ್ಲ ರೂಲ್ಸ್ ಅಂತ ಅನ್ನೋದಾದರೆ, ನಿಮ್ಮ ಒಂದು ರೇಷನ್ ಕಾರ್ಡ್ ಆ್ಯಕ್ಟಿವ್ ಆಗಿರಬೇಕಂದ್ರೆ ರೇಷನ್ ಕಾರ್ಡ್ಗೆ ನಿಮ್ಮ ಒಂದು ಇ ಕೆ ವೈ ಸಿ ಆಗಿರಬೇಕಾಗತ್ತೆ. ಈ E K Y C complete ಆಗಿರಬೇಕು ಅಂದರೆ ಏನಪ್ಪ ಅಂದರೆ, ನಿಮ್ಮ ಒಂದು ಮನೆಯ ಸದಸ್ಯರು ಯಾರ್ಯಾರು ಇರ್ತಾರೆ ಅವರೆಲ್ಲ ಆಧಾರ್ ಕಾರ್ಡು, ಪ್ರತಿಯೊಬ್ಬರ ಆಧಾರ್ ಕಾರ್ಡು ನಿಮ್ಮ ರೇಷನ್ ಕಾರ್ಡ್ಗೆ ಲಿಂಕ್ ಆಗಿರಬೇಕಾಗುತ್ತೆ. ಅದನ್ನು ಇ ಕೆ ವೈ ಸಿ ಅಂತಾರೆ. ಇನ್ನೊಂದು ರೀತಿ ಇ ಕೆ ವೈ ಸಿ ಇದೆ ಅಂದರೆ ಬಯೋಮೆಟ್ರಿಕ್. ನಿಮ್ಮ ಮನೆಯವ್ರದ್ದೆಲ್ಲ ಬಯೋಮೆಟ್ರಿಕ್ಕು ಸರ್ಕಾರದಲ್ಲಿ ಅದು ಬಯೋಮೆಟ್ರಿಕ್ ಆಗಿರಬೇಕಾಗುತ್ತೆ. ಇವೆರಡೂ ಆಗಿದ್ದು ಆಗಿರೋದನ್ನು ಇ ಕೆ ವೈ ಸಿ ಅಂತ ಕರೀತಾರೆ. ಸೊ ಇದು ಈ ಥರ ಒಂದು ಈ ಬಯೋಮೆಟ್ರಿಕಲ್ಲಿ ಇ ಕೆ ವೈ ಸಿ ಆಗದಿರೋರ್ದು, ಇಲ್ಲ ration card Aadhaar card link ಆಗದೇ ಇರೋರ್ದು ರೇಷನ್ ಕಾರ್ಡನ್ನ ಇವಾಗ ರದ್ದು ಮಾಡಬೇಕು ಅಂತ ಹೇಳ್ತಿದ್ದಾರೆ. ಹಾಗೆ ಇನ್ನೊಂದು ಏನು ಅಂದರೆ, ಮೊದಲೆಲ್ಲ ರೇಷನ್ ಕಾರ್ಡು ರೇಷನ್ ಕಾರ್ಡ್ ಇರೋರಿಗೆ ಡಿಪೋನಲ್ಲಿ ಹೋಗಿ ನೀವು ರೇಷನ್ ತೊಗೋಬೇಕು ಅಂದರೆ ಒ ಟಿ ಪಿ ನಿಮ್ಮ ಮೊಬೈಲ್ಗಳಿಗೆ ಬರ್ತಾಯಿತ್ತು. ಆ ಒ ಟಿ ಪಿಯನ್ನು ಡಿಪೋನಲ್ಲಿ ಹೇಳಿದ್ರೆ ಅವರು ನಿಮಗೆ ಏನು ರೇಷನನ್ನು ಕೊಡ್ತಾಯಿದ್ರಲ್ವ. ಸೊ ಎಷ್ಟು ಜನ ಏನು ಮಾಡ್ತಿದ್ದಾರೆ ಅಂದರೆ, ಈ ರೇಷನ್ನ ತೊಗೊಳೋದಕ್ಕೆ ಹೋಗೋಕ್ಕೆ ಆಗದೆ ಇರೋರು ಅಕ್ಕಪಕ್ಕದ ಮನೆಯವ್ರನ್ನ ಕಳಿಸ್ಬಿಟ್ಟು ಮತ್ತು ಅಲ್ಲೋಗಿ ಇವರು ಮನೆಯಿಂದ ಒ ಟಿ ಪಿನ ಅವ್ರಿಗೆ ಹೇಳ್ತಾರೆ. ಸೊ ಅವ್ರು ಹೋಗಿ ರೇಷನ್ನ ತೊಗೊಳ್ಳೋದು, ಈ ಥರ ಎಲ್ಲ ಆಗ್ತದೆ. ಕೆಲವ್ರು ಇನ್ನೊಂದು ಏನಾಗ್ತದೆ, ಇನ್ನೊಂದು ಸ್ಕ್ಯಾಮ್ ಆಗ್ತದೆ. ಕೆಲವ್ರು ಏನಿದೆ ಏನಿದೆ ಅಂದರೆ, ಈ ರೇಷನ್ ಕಾರ್ಡ್ ಇರ್ತದಲ್ಲ, ಅದನ್ನು ಕೆಲವ್ರಿಗೆಲ್ಲ ಬೇರೆಯವ್ರಿಗೆ ಕೊಟ್ಬಿಟ್ಟಿರ್ತಾರೆ. ಅಂದರೆ ನೀವೇ ತೊಗೊಂಡ್ಬಿಡಿ ಅಕ್ಕಿನ ಅನ್ನೋದು ಮಾರಾಟ ಥರ ಮಾಡಿಬಿಟ್ಟಿರ್ತಾರೆ. ಅವರು ಇವ್ರ ಮೊಬೈಲ್ಗೆ ಒ ಟಿ ಪಿ ಬರುತ್ತೆ, ಅವರು ಅಕ್ಕಿನ ತೊಗೊಳ್ಳೋವಂಥವ್ರು ಏನು ಮಾಡ್ತಾರೆ, ಒ ಟಿ ಪಿ ಹೇಳ್ಬಿಟ್ಟು ಅಕ್ಕಿನ ತೊಗೊಂಡು ಅವರು ಚೆನ್ನಾಗಿ ಅದನ್ನು ಪಾಲಿಷ್ ಮಾಡಿ ಸಣ್ಣ ಅಕ್ಕಿ ಮಾಡಿ ಒಂದು ಬೆ ಜಾಸ್ತಿ ರೇಟಿಗೆ ಅಕ್ಕಿಗಳನ್ನ ಮಾರಾಟ ಮಾಡ್ತಿದ್ದಾರೆ. ಇದು ಒಂದು ದಂಧೆ ಥರ ಆಗಿರೋದ್ರಿಂದ ಸರ್ಕಾರ ಇದನ್ನೆಲ್ಲ ಗಮನಿಸಿ ಏನು ಮಾಡ್ತಿದೆ ಅಂದರೆ, ಬಯೋಮೆಟ್ರಿಕ್ನ ಕಂಪಲ್ಸರಿ ಮಾಡ್ತಾಯಿದೆ. ಇನ್ಮೇಲಿಂದ ಒ ಟಿ ಪಿ ನೀವು ಹೇಳಿಬಿಟ್ಟು ರೇಷನ್ನ ತೊಗೊಳೋದಕ್ಕಾಗಲ್ಲ. ನೀವು ಮನೆಯಲ್ಲಿ ಯಾರಾದರೂ ಒಬ್ಬರು ಹೋಗಿ ಬಯೋಮೆಟ್ರಿಕ್ ಮಾಡಿನೇ ನೀವು ರೇಷನ್ ಕಾರ್ಡ್ ರೇಷನ್ನ ತೊಗೊಳ್ಬೇಕಾಗುತ್ತೆ. ಇದು ಸರ್ಕಾರದಿಂದ ಬಂದಿರುವಂಥ ಹೊಸ ರೂಲ್ಸ್ ಆಗಿದೆ. ಸೊ ನೀವೇನಾದರೂ ಹೋಗಿ ಬಯೋಮೆಟ್ರಿಕ್ ಮಾಡಿಲ್ಲ ಅಂದರೆ ನಿಮಗೆ ರೇಷನು ಸಹ ಸಿಗಲ್ಲ, ಹಾಗೆ ನಿಮ್ಮ ಒಂದು ರೇಷನ್ ಕಾರ್ಡು ಡಿಆ್ಯಕ್ಟಿವೇಟು ಮಾಡ್ತಾರೆ ಅಂತ ಇವಾಗ ಸರ್ಕಾರದಿಂದ ಹೊಸ ರೂಲ್ಸು ಬಂದಿದೆ. ಹಾಗೆ ಇದು ಯಾರಿಗೆ ಅನಾನುಕೂಲ ಆಗುತ್ತೆ ಅಂದರೆ, ಸುಮಾರು ಎಪ್ಪತ್ತು ವರ್ಷ ಮೇಲ್ಪಟ್ಟವ್ರಿಗೆ ಪಾಪ ಅವ್ರು ತುಂಬ ವಯಸ್ಸಾಗಿರುತ್ತೆ. ಅವರು ಏನು ಮಾಡ್ತಾಯಿದ್ರು ಅಂದರೆ, ಅಕ್ಕಪಕ್ಕದ ಮನೆಯವ್ರನ್ನ ಇಲ್ಲ ಯಾರಾದರೂ ಅವರು ಪರಿಚಯಸ್ಥರನ್ನು ಕಳಿಸಿ ಅಲ್ಲಿ ಅವರು ಅಕ್ಕಿನ ತರಿಸ್ಕೊಳ್ತಾಯಿದ್ರು. ಒ ಟಿ ಪಿನ ಹೇಳಿಬಿಟ್ಟು ಅಕ್ಕಿನ ತರಿಸ್ಕೊಳ್ತಾಯಿದ್ರು. ಅಂಥವ್ರಿಗೆ ಸ್ವಲ್ಪ ಅನುಕೂಲ ಆಗುತ್ತೆ. ಆದರೆ ಅಂಥವ್ರಿಗೂ ಸಹ ಒಂದು ಸರ್ಕಾರದ ಒಂದು ಯೋಜನೆ ಇದೆ. ಏನು ಅಂದರೆ, ಎಪ್ಪತ್ತು ವರ್ಷ ಮೇಲ್ಪಟ್ಟವ್ರಿಗೆ ಈ ಒಂದು ಪಡಿತರ ಏನು ಅಕ್ಕಿ ಬರುತ್ತಲ್ಲ ರೇಷನ್, ಅದನ್ನೆಲ್ಲ ಅವರ ಮನೆ ಮನೆಗೆ ಒಂದು ಸೇರಿಸುವಂಥ ಯೋಜನೆ ಇದೆ. ಆ ಯೋಜನೆನ ಅವರು ಪಡ್ಕೋಬೇಕಾಗುತ್ತೆ. ವಯಸ್ಸಾದವರು ಅದನ್ನು ಗ್ರಾಮ ಪಂಚಾಯಿತಿ ಅಥವಾ ಎಲ್ಲಾದರೂ ಹೋಗಿ ವಿಚಾರಿಸಿ ಆ ಯೋಜನೆಯ ಒಂದು ಪ್ರಯೋಜನ ಪಡ್ಕೊಂಡ್ರೆ ಅವ್ರಿಗೂ ಸಹ ಇನ್ಮೇಲಿಂದ ಈ ರೀತಿಯಾಗಿ ಅಲ್ಲೇ ಹೋಗಿ ತೊಗೊಳ್ಳೋ ಅಂಥ ಅವಶ್ಯಕತೆ ಇರಲ್ಲ, ಮನೆಗೆ ಬಂದು ಅವ್ರಿಗೆ ಈ ರೇಷನು ಸಿಗುತ್ತೆ. ಇದನ್ನು ನಿಮ್ಮ ಹತ್ತಿರದ ಗ್ರಾಮ ಪಂಚಾಯತಿಯಲ್ಲಿ ಹೋಗಿ ವಿಚಾರಿಸಿ ಪಡ್ಕೋಬೇಕಾಗತ್ತೆ. ಇದಿಷ್ಟು ಇವತ್ತಿನ ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂತೆ ಹಾಗೂ ನಿಮ್ಮ ಹತ್ರ ಮೊಬೈಲ್ ಇದ್ದರೆ ರೀಚಾರ್ಜ್ಗೆ ಸಂಬಂಧಪಟ್ಟಂತೆ ಸರ್ಕಾರದಿಂದ ಬಂದಿರುವಂಥ ಒಂದಷ್ಟು ಲೇಟೆಸ್ಟ್ ಮಾಹಿತಿಗಳಂತಲೇ ಹೇಳ್ಬೋದು. ಇದೇ ರೀತಿಯಾದಂತಹ ಯಾವುದೇ ಒಂದು ಗೃಹಲಕ್ಷ್ಮಿ ಅನ್ನಭಾಗ್ಯ ಸರ್ಕಾರದ ಯಾವುದೇ ಒಂದು ಯೋಜನೆಗಳ ಹೊಸ ಹೊಸ ಸ್ಕೀಮ್ಗಳ ಮಾಹಿತಿಗಾಗಿ ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಿಮಗೆ ಯಾವುದೇ ಒಂದು ನಾನು ಹೊಸ ವಿಡಿಯೋ ಹಾಕಿದ್ರೆ ನಿಮಗೆ ಮಾಹಿತಿ ನಿಮಗೆ ಖಂಡಿತವಾಗೂ ನೀವು ಪಡ್ಕೋತೀರಾ. ಈ ಮಾಹಿತಿನ ನಿಮಗೆ ಸ್ವಲ್ಪ ಆದರೂ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.